ನಾವು ಎಷ್ಟೇ ಬ್ಯುಸಿ ಇರ್ಬೋದು, ಯಾವುದೇ ರೀತಿಯ ಕೆಲಸ ಇರ್ಬೋದು, ಯಾವುದೇ ರೀತಿಯ ಸಿಚುಯೇಷನ್ ಇರ್ಬೋದು, ಅದು ಕಡೆ ತನಕ ಇದ್ದಿದ್ದೇನೆ. ಸೊ ಅದರ ಮಧ್ಯ ನಾವು ಸೆಲ್ಫ್ ಕೇರ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮನ್ನ ನಾವು ಇಷ್ಟಪಡೋದು, ನಮ್ಮನ್ನ ನಾವು ಕೇರ್ ಮಾಡೋದು ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ರೇಡಿಯಂಟ್ ಆದ ಸ್ಕಿನ್ನು ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರ್ಬೇಕು, ಯಾವುದೇ ರೀತಿಯ ಪಿಂಪಲ್ಸ್ ಇರಬಾರ್ದು, ಮಾರ್ಕ್ಸ್ ಇರಬಾರ್ದು, ಒಂದು ಫ್ರೀ ಆದ ಸ್ಕಿನ್ ಇರಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಸೊ ಅದನ್ನ ಸಿಂಪಲ್ ಆಗಿ ನಾವು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಪಡ್ಕೊಳ್ಬಹುದು ಅಂತ ನಾನಿವತ್ತಿನ ಎಪಿಸೋಡ್ ಅಲ್ಲಿ ತೋರಿಸ್ತೀನಿ. ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ರೇಡಿಯಂಟ್ ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸೌತೆಕಾಯಿ, ಆಲೂಗಡ್ಡೆ, ಜೇನುತುಪ್ಪ, ರೋಸ್ ವಾಟರ್. ರೇಡಿಯಂಟ್ ಸ್ಕಿನ್ ಪಡೆಯೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ, ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲನೆಯದಾಗಿ ನಾನು ಸೌತೆಕಾಯನ್ನ ಸಿಪ್ಪೆ ಸಮೇತ ನೀಟಾಗಿ ವಾಶ್ ಮಾಡಿ ಸಿಪ್ಪೆ ಸಮೇತ ನಾನು ಇದನ್ನ ತುರಿದಿಟ್ಕೊಳ್ತಾ ಇದ್ದೀನಿ. ಸೊ ನಾವು ಸಿಪ್ಪೆ ಸಮೇತನ ಯೂಸ್ ಮಾಡಬೇಕಾಗುತ್ತೆ, because ಈ ಸಿಪ್ಪೆಯಲ್ಲೂ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾನೇ ಇದೆ. ಸೊ ಇದನ್ನ ನಾನು ಇವಾಗ ತುರಿದಿಟ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಆಲೂಗಡ್ಡೆಯನ್ನು ಕೂಡ ನಾನು ತುರಿದಿಟ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲೂ ಕೂಡ, ಈ ಸಿಪ್ಪೆಯಲ್ಲೂ ಕೂಡ ನಮಗೆ ಮೆಡಿಸಿನಲ್ ಪ್ರಾಪರ್ಟೀಸ್ ಹೆಚ್ಚಾಗೇ ಇದೆ. ಸೊ ಇದನ್ನು ಕೂಡ ನಾನು ತುರಿದಿಟ್ಕೊಳ್ತಾ ಇದ್ದೀನಿ. ಈಗ ನಾವು ತುರಿದಿರುವಂತ ಸೌತೆಕಾಯಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಎರಡನ್ನು ಕೂಡ ನಾವಿವಾಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾನು ತುರಿದಿಟ್ಕೊಂಡಿರುವಂತಹ ಸೌತೆಕಾಯಿ ಮತ್ತೆ ಆಲೂಗಡ್ಡೆಗೆ ನಾನೀಗ ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಹನಿ ಅಂತಂದ್ರೆ ಎಲ್ಲಾ ಕಡೆನೂ ಸಿಗುತ್ತೆ, ಬಟ್ ನಾವು ಯಾವುದೋ ಒಂದು ರೆಮಿಡಿಗೆ ನಾವು ಹನಿಯನ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ಕೆಮಿಕಲ್ ಇರುವಂತದ್ದಾಗಿದ್ರೆ 20% ರಿಸಲ್ಟ್ ಕೊಡ್ಬೋದು ಅಷ್ಟೇ. ನೀವು 100% ನಿಮ್ಗೆ ರಿಸಲ್ಟ್ ಬೇಕು ಅಂತಂದ್ರೆ ಪ್ಯೂರ್ ಆದ ಆರ್ಗ್ಯಾನಿಕ್ ಆದ ಹನಿಯನ್ನೇ ಯೂಸ್ ಮಾಡಬೇಕಾಗುತ್ತೆ. ಆಗ ನಿಮ್ಗೆ ಅಷ್ಟೇ 100% ರಿಸಲ್ಟ್ ಸಿಗೋದು. ಸೊ ಈ ವೈಲ್ಡ್ ಫಾರೆಸ್ಟ್ ಹನಿನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಹಾಕಾದ್ಮೇಲೆ ಫೈನಲ್ ಆಗಿ ರೋಸ್ ವಾಟರ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲವನ್ನ ಹಾಕಿ ನಾನು ಒಂದು ಕ್ಲೀನ್ ಆಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕ್ನ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಸೊ ಈಗ ರೇಡಿಯಂಟ್ ಸ್ಕಿನ್ ಪಡೆಯೋದಕ್ಕೆ ಒಂದು ಪ್ಯಾಕ್ ರೆಡಿ ಆಗಿದೆ. ಸೊ ಈಗ ಪ್ಯಾಕ್ ರೆಡಿ ಆಗಿದೆ. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ, ನೀವು ಸ್ನಾನ ಮಾಡೋದಕ್ಕೆ ಮೊದಲು 20 ಮಿನಿಟ್ಸ್ ಬ್ಯಾಕ್ ಈ ಪ್ಯಾಕ್ ಅನ್ನ ಹಚ್ಚಿ 20 ಮಿನಿಟ್ಸ್ ಬಿಡಿ. ಸೊ ಬಿಟ್ಟಾದ್ಮೇಲೆ ಅದು ಒಣಗಾದ್ಮೇಲೆ ನಾರ್ಮಲ್ ಆಗಿ ನೀವು ವಾಶ್ ಮಾಡ್ಬೋದು. ಸ್ವಲ್ಪ ಸ್ಕ್ರಬ್ ಮಾಡಿ ಆಮೇಲೆ ವಾಶ್ ಮಾಡ್ಬೋದು. ಸೊ ನೀವೇ ಒಂದು ಟೈಮ್ ಯೂಸ್ ಇಂದಾನೆ ನೀವು ವಿಸಿಬಲ್ ರಿಸಲ್ಟ್ ಅನ್ನ ನೋಡ್ಬೋದು. ಅಂಡ್ ಒಂದೇ ಸತಿ ಅಲ್ಲ, ಒಂದು 2-3 ಟೈಮ್ಸ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಕಲೆಗಳಿದ್ರೆ, ಪಿಂಪಲ್ಸ್ ಇದ್ರೆ, ಪಿಂಪಲ್ ಮಾರ್ಕ್ಸ್ ಆಗಿದ್ರೆ, ಪೋರ್ಸ್ ಆಗಿರ್ಬೋದು, ಎಲ್ಲವೂ ನಿಮ್ಗೆ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಅಂಡ್ ರೇಡಿಯಂಟ್ ಆದ ಸ್ಕಿನ್ ನಿಮ್ದಾಗಿಸ್ಕೊಳ್ಬೋದು, ಯಾವುದೇ ರೀತಿಯ ಡೌಟ್ ಇಲ್ದಿರ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಅಂಡ್ ಇಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ನಿಮ್ಮ ಅಡುಗೆ ಮನೆಯಲ್ಲಿ ಕಾಮನ್ ಆಗಿ ಸಿಕ್ಕೇ ಸಿಗುತ್ತೆ. ಸೊ ಸೌತೆಕಾಯಿ ಆಗಿರ್ಬೋದು, ಎಲ್ಲರೂ ಮನೆಯಲ್ಲಿ ಇದ್ದೇ ಇರುತ್ತೆ, ಆಲೂಗಡ್ಡೆ ಅಂತೂ ಇದ್ದೇ ಇರುತ್ತೆ. ಅಂಡ್ ಹನಿ ಅಂತೂ ಯಾವಾಗಲೂ ಪ್ಯೂರ್ ಆಗಿರೋದನ್ನ ಬಳಸೋದು ಮಿಸ್ ಮಾಡಬೇಡಿ. ಯಾಕಂತಂದ್ರೆ ನೀವು ನಾರ್ಮಲ್ ಆದ ಹನಿ ಬಳಸೋದ್ರಿಂದ ಅಷ್ಟು ನಿಮಗೆ ಗ್ಲೋ ಕೊಡೋದಿಲ್ಲ, ಅಷ್ಟು ರಿಸಲ್ಟ್ ಸಿಗೋದಿಲ್ಲ. ಸೊ ಪ್ಯೂರ್ ಆದ ಹನಿ ಯೂಸ್ ಮಾಡಿದಾಗ್ಲೇ ನಿಮ್ಗೆ ಆ ಗ್ಲೋ ಬರೋದು. Because ಹನಿ ಏನಿದೆಯಲ್ಲ ನಮ್ಮ ಸ್ಕಿನ್ ಅನ್ನ ಯೂತ್ಫುಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಮ್ಮ ಸ್ಕಿನ್ ತುಂಬಾನೇ ಇವಾಗ ಸ್ಯಾಗ್ ಆಗಿರ್ಬೋದು, ಏಜ್ ಆಗಿ ಕಾಣಿಸ್ತಾ ಇರ್ಬೋದು, ಅದೆಲ್ಲವೂ ಕಡಿಮೆ ಮಾಡೋದಕ್ಕೆ ಹನಿ ತುಂಬಾನೇ ಹೆಲ್ಪ್ ಮಾಡುತ್ತೆ. ರೋಸ್ ವಾಟರ್ ಕೂಡ ಹೌದು, ಇದು ಕೂಡ ನಮಗೆ ನ್ಯಾಚುರಲ್ ಕ್ಲೆನ್ಸರ್ ಆಗಿ ಯೂಸ್ ಮಾಡ್ಬೋದು ಇದನ್ನ ಕೂಡ. ಅಂಡ್ ಇದು ನಮಗೆ ಸ್ಕಿನ್ ಅನ್ನ ತುಂಬಾ ರಿಫ್ರೆಶ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.